ಸೋಮವಾರ ಸಂತೆ ಮುಗಿಸಿ ಮನೆಗೆ ಬಂದ ನನ್ನ ಮಗ ಅದೇ ರಾತ್ರಿ ಮತ್ತೆ ವಾಪಸ್ ಹೋದವನು ಮರಳಿ ಬಂದಿದ್ದು ಹೆಣವಾಗಿ ತಾಯಿಯ ರೋದನೆ ಮಗನನ್ನು ಕಳೆದುಕೊಂಡ ತಾಯಿ ಬೆಕ್ಕಿ ಬೆಕ್ಕಿ ಆತಿದ್ದೇವು ಕೊಟ್ಟಾನೋ ಅಲ್ಲಿ ಬಾನ್ ಗಾಡಿ ತಿರ್ಗಿಸಿ ಅಲ್ಲೇ ಹತ್ತಿರಸ್ಕೊಂಡು ಅರ್ಥ ಹೋಗಿ ಆಯ್ತು ಯಾವಾಗರಿದ ಸೋಮವಾರ ದಿನ ಎಂಟು ಗಂಟೆಗೆ ಯಾರು ಹೋಗಿರ್ರಿ ಯಾರು ಹೋಗಿ ಗೊತ್ತಿಲ್ಲಪ್ಪ ನಮ್ಮ ಕರ್ಕೊಂಡು ಹೋಗಿ ಯಾರ ಮುಂದ ಗಾಡಿ ಅಲ್ಲ ಸೋಮವಾರ ಸಂತಿ ಮಾಡ್ಕೊಂಡು ಬಂದಿದ್ರು ಸಂತಿ ಯಾರು ಹೋಗಿರ್ರಿ ಯಾರ್ಯಾರು ಹೋಗಿರಿ ಒಬ್ಬ ಹೋಗಿದ್ಯಪ್ಪ ಸಂತಿ ಮಾಡ್ಕೊಂಡ್ ಬಂದ್ಬಿಡಕ್ಕೆ ಆಗೈತಿ ಆ ಹಾಳಿ ಬಾ ಎಂಟು ಫ್ರೀ ಅಂತೀ ಏನ್ರಿ ನಿಮ್ಮ ಗಣ ಹೆಸ್ರು ಮಗನ ಜೀವನಕ್ಕೆ ಅಂತ್ಯ ಹಾಡಿದ ದುಷ್ಟರು ರಾಯ್ಬಾಗ್ ತಾಲೂಕಿನ ಬೀರನಾಳ ಗ್ರಾಮದ ಬೀರಪ್ಪ ಸಿದ್ದಪ್ಪ ಕರಿಹೊಳೆ ಸೋಮವಾರ ರಾಯ್ಬಾಗ ಸಂತೆ ಮಾಡಿ ಸಂಜೆ ಮನೆಗೆ ಬಂದು ತನ್ನ ಎರಡು ಮಕ್ಕಳ ಜೊತೆ ಕಾಲ ಕಳೆಯುತ್ತಿದ್ದ ಅದೇ ದಿನ ರಾತ್ರಿ ಎಂಟು ಗಂಟೆಗೆ ಯಾರೋ ಒಬ್ರು ಬೀರಪ್ಪನನ್ನ ಬೈಕ್ ಮೇಲೆ ಕರೆದುಕೊಂಡು ಹೋಗಿದ್ದಾರೆ ತನ್ನ ಮನೆಯಲ್ಲಿ ಊಟ ಮಾಡಿ ಬರುತ್ತೇನೆ ಅಂತ ಹೇಳಿ ಹೋದ ಬೀರಪ್ಪ ಕೊನೆಗೂ ಮನೆಗೆ ಬಾರದೆ ನೆನವಾಗಿ ಹೋಗಿದ್ದಾನೆ ರಾಯಿಬಾತ್ ಬ್ಯಾಕ್ವರ್ಡ್ ರೈಲ್ವೆ ಹಳಿಗಳ ಮೇಲೆ ವೀರಪ್ಪನ ದೇಹ ಕಂಡು ಜನರು ಫೋಟೋಗಳನ್ನು ವೈರಲ್ ಮಾಡಿದ್ದಾರೆ ಇದು ನನ್ನ ಮಗನಂತೆ ದೇಹ ಅಂತ ಗುರುತಿಸಿದ ತಾಯಿ ದೇವ್ರಿಗೊಂತಪ್ಪ ನಮಗೇನು ಏನಿಲ್ಲಪ್ಪ ಯಾರು ವಿರೋದಲ್ದ ಆಗತ್ರಿ ಒಟ್ಟು ಊಟಕ್ಕೆ ಹೋಗು ಕರ್ಕೊಂಡು ಕರ್ಕೊಂಡ ಯಾರು ನಾನು ಮಿಸ್ಗಲ್ಕೋಟಾ ಮಗನ ಸಣ್ಣ ಮಗನ ಪೋಣಿಗೆ ಯಾರು ಎಪ್ಪ ನೀರಪ್ಪ ಅಂದ ಇಲ್ಲಿ ಈಗ ಹೋಗಿದ್ದೇ ಮನಿಗೆ ಯಾಕೆ ಬರ್ತಾರ ಅಣ್ಣಿ ಆಗಂದ್ರ ಮತ್ ಅಲ್ಲಿ ಸಣ್ಣ ಪೋನ್ಲಿ ಹಚ್ಚಿನಿ ಹಚ್ ಕುಡ್ದು ಯಾಕೋ ಎಪ್ಪ ಅಣ್ಣಿ ಯಾವ್ರ ಬಂದ ಯಾಕೋ ನೀ ಊಟಕ್ಕೆ ಬಂದಿದ್ದು ಹೊಸ ಒಂದ ಕಟ್ಟೆ ಮಾಡಿ ಯಾರ ಅವನ ಪೋನ್ಲೇ ಹಚ್ಚಿದ ಅವ್ನ ಪೋಣ ಇಲ್ಲಪ್ಪ ಯಾರದ ಅರ್ಥ ಇಲ್ಲಪ್ಪ ನಾನ್ ಕೇಳಿಲ್ಲ ಅವ್ನು ಹೇಳಲಿಲ್ಲ ಇಲ್ಲ ಮನಿಗ ಬಂದ್ ಅಲ್ಲಿ ಗಾಡಿ ತಿರ್ಗೈತ್ರಿ ಸ್ಥಳಕ್ಕೆ ಬೆಳಗಾವಿ ರೈಲ್ವೆ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ ಇನ್ನು ಬೀರಪ್ಪನ ಸಾವು ಕೊಲೆ ಅಂತ ಆರೋಪ ಮಾಡುತ್ತಿದ್ದಾರೆ ಕುಟುಂಬದ ಸದಸ್ಯರು ಆ ದಿನ ಸೋಮವಾರ ಸಂತೆ ಮಾಡಿ ಮತ್ತೆ ವಾಪಸ್ ರಾತ್ರಿ ಯಾರದ್ದೋ ಬೈಕ್ ಮೇಲೆ ಬೀರಪ್ಪ ರಾಯಭಾಗಕ್ಕೆ ಊಟ ಮಾಡಿ ಬರುತ್ತೇನೆ ಎಂದು ಹೇಳಿದ್ದು ಊಟ ಮಾಡಿ ಅವಳನ್ನು ಕೊಲೆ ಮಾಡಿ ರೈಲ್ವೆ ಹಳಿಗಳ ಮೇಲೆ ಬಿಸಾಕಿ ಹೋಗಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಕುಟುಂಬದ ಸದಸ್ಯರು ಇನ್ನು ಈ ಪ್ರಕರಣ ತನಿಖೆ ಬಳಿಕವಷ್ಟೇ ಸತ್ಯ ಸತ್ಯತೆ ತಿಳಿದು ಬರಲಿದೆ ಬ್ಯೂರೋ ರಿಪೋರ್ಟ್ ಚಂದ್ರುಮಾನೆ ವಾರ್ತಾ ವರದಿ ರಾಯಭಾ